ಎಂತ ಇನ್ನು ನಾಳೆ ಸಿಗುವ ಗುಂಡು, ಆಯಿತಾ?
ಅದು ಅವರು ಒಪ್ಪುದಿಲ್ಲ. ನಾನು ತುಂಬ ಟ್ರೈ ಮಾಡಿದೆ ಲಾಸ್ಟಿಗೆ ಬೈಗಳು ಸಿಗಲಿಕ್ಕೆ ಸ್ಟಾರ್ಟ್ ಆದಮೇಲೆ ಸುಮ್ಮನಾದೆ. ಹಾಗೆ ನನ್ನಿಂದ ಎಷ್ಟು ಸಹಾಯ ಆಗ್ತದೆ ಅಂದರೆ ಅಂದಾಜು ಮಾಡಿ ಹೇಳ್ತಾರೆ ಯಾವಾಗ ಕೊಯ್ಬೋದು ಅಂತ. ಇದೊಂದು ಪಪ್ಪಾಯಿ ಶೇಪು ನೋಡಿ. ಇದು ಈ ಚಳಿ ಗಲಾಟೆ ಮಾಡ್ತಾನೆ. ಇದು ನಾನು ಎಂಥದೇ ಸಿಗಲಿ ಫಸ್ಟ್ ಪುಚ್ಚಕ್ಕ ನಾನು ನೆನೆಸ್ಕೊಳ್ದು, ಅಕ್ಕ ಇದ್ದಿದ್ರೆ ಎಷ್ಟು ಚಂದ ಇರ್ತಿತ್ತು.
ಎಂತ ಎಂತದೇ? ಇವತ್ತು ನಮ್ಮಲ್ಲಿ ಊಟ ಇರಲಿಲ್ಲ, ಹಾಗೆ ಬನ್ನಿದ್ದದಂತೆ ತಗೊಂಡು ಬಂದೆ ನಾನು. ಗುಂಡಮ್ಮ ಕಾಯ್ತಿದ್ಲು, ಒಬ್ಬರು ಓಡಿಸ್ತಾ ಇದ್ರು, ನನ್ನನ್ನು ನೋಡಿ ಓಡಿ ಬಂದ್ಲು ಅವಳು ಗುಂಡಮ್ಮ. ಒಂದು ವ್ಲಾಗ್ ಅಪ್ಲೋಡ್ ಆಯಿತು, ಅಲ್ಲಿ ತನಕ ಕೂತ್ಕೊಂಡಿದ್ಲು, ಬನ್ನೆಲ್ಲ ತಿಂದಾಯಿತು. ಇನ್ನು ನಾಳೆ ಸಿಗುವ ಗುಂಡು, ಆಯಿತಾ? ಮತ್ತು ಈ ಶಾಪ್ ಅವರೆಲ್ಲ ಹಾಕ್ತಾರೆ ಅವಳಿಗೆ, ನೀರೆಲ್ಲ ಇಟ್ಟಿದ್ದಾರೆ, ಊಟ ಎಲ್ಲ ಹಾಕಿದ್ದಾರೆ ನಿನ್ನೆ ಅಂತ ಅನಿಸ್ತದೆ ನನಗೆ ಮಧ್ಯಾಹ್ನ ಎಲ್ಲ. ಸ್ಕೂಟಿ ತನಕ ಬಂದು ಬಿಟ್ಟು ಹೋಗ್ತದೆ ಯಾವಾಗಲೂ ಕೂಡ, ಇಲ್ಲಿ ಬಂದು ಕೂತ್ಕೊಳ್ತಾಳೆ ನಾನು ಹೊರಡುವ ತನಕ.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಮತ್ತು daily vlog ಅಪ್ಲೋಡ್ ಮಾಡಲಿಕ್ಕೆ ಹೋಗ್ತೇನಲ್ಲ, ಅಲ್ಲಿ ಒಂದು ಪಪ್ಪಿ ಉಂಟು. ಇವತ್ತು ಕೂಡ ಅದಕ್ಕೆ ಫುಡ್ ಹಾಕಿ ಬಂದೆ. ನಾನು ಡೈಲಿ ಫುಡ್ ತಗೊಂಡು ಹೋಗ್ತೇನೆ ಅದು ಇರುವಷ್ಟು ದಿವಸ. ಏನಂತ ಹೇಳಿದರೆ, ನಾನು ನಿನ್ನೆಯಿಂದ ಅಪ್ಪ ನಾನು ಕನ್ವಿನ್ಸ್ ಮಾಡಲಿಕ್ಕೆ ಟ್ರೈ ಮಾಡಿದೆ ಆಯಿತಾ, ತುಂಬ ಟ್ರೈ ಮಾಡಿದೆ, ನಾನು ಅದನ್ನು ಕರ್ಕೊಂಡು ಬರ್ತೇನೆಪ್ಪ ಅಂತ. ಅವರು ಒಪ್ಪುವುದೇ ಇಲ್ಲ. ಏನಂತ ಹೇಳಿದರೆ, ಇವಾಗ ಅಮ್ಮನವರನ್ನಾದರೂ ಕನ್ವಿನ್ಸ್ ಮಾಡ್ಬೋದು, ಅಪ್ಪನವರನ್ನು ಡೆಫಿನೆಟ್ಲಿ ಸಾಧ್ಯ ಇಲ್ಲ. ಅಂದರೆ ನನ್ನ ಅಪ್ಪ ಅಷ್ಟು ಬೇಗ ಒಪ್ಪುವುದಿಲ್ಲ ಎಂಥ ವಿಷಯ ಇದ್ದರೂ ಸಹ. ಅವರು ತುಂಬ ತಲೆ ಖರ್ಚು ಮಾಡಿ ಡಿಸಿಷನ್ ತಗೊಳ್ತಾರೆ. ಹಾಗಾಗಿ ಅದು ಅವರು ಒಪ್ಪುವುದಿಲ್ಲ. ನಾನು ತುಂಬ ಟ್ರೈ ಮಾಡಿದೆ ಲಾಸ್ಟಿಗೆ ಬೈಗಳು ಸಿಗಲಿಕ್ಕೆ ಸ್ಟಾರ್ಟ್ ಆದಮೇಲೆ ಸುಮ್ಮನಾದೆ. ಹಾಗೆ ನನ್ನಿಂದ ಎಷ್ಟು ಸಹಾಯ ಆಗ್ತದೆ ಅಂದರೆ, ನಾನು ಏನಾದರೂ ಫುಡ್ ತಗೊಂಡೋಗಿ ಹಾಕೋದು, ಹಾಗೇನಾದರೂ ಮಾಡಿ ನೋಡ್ಕೊಳ್ಬೇಕಷ್ಟೇ, ಬಿಟ್ಟರೆ ನನಗೆ ಆಪ್ಷನ್ ಇಲ್ಲ ಅದನ್ನು ಕರ್ಕೊಂಡು ಬರಲಿಕ್ಕೆ. ಹಾಗೆ ನನಗೆ ತುಂಬ ಆಸೆ ಅದನ್ನು ಕರ್ಕೊಂಡು ಬರಬೇಕು ಅಂತ. ನೋಡುವಾಗ ಬೇಜಾರಾಗ್ತದೆ ನನಗೆ, ತುಂಬ ಬೇಜಾರಾಗ್ತದೆ. ಹಾಗೆ ಯಾ ನೋಡುವ ಏನಾಗ್ತದೆ, ದೇವರು ಏನಾದರೂ ಸಹಾಯ ಮಾಡ್ಬೋದು, ಅದಕ್ಕೆ ಯಾರಾದರೂ ಕರ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇರಲಿ, ನನಗೆ ಅಲ್ಲಿ ಇರುವಷ್ಟು ದಿವಸ ನಾನು ಫುಡ್ ತಗೊಂಡೋಗಿ ಹಾಕ್ತೇನೆ. ಡೈಲಿ ಒಂದು ಬಾಕ್ಸಲ್ಲಿ ಊಟನೋ ಏನಾದರೂ ಬ್ರೆಡ್ ಅಥವಾ ಮೊಸರನ್ನೋ ಏನಾದರೂ ತಗೊಂಡೋಗಿ ಹಾಕಬೇಕು ಅಂತ ಇದ್ದೇನೆ. ಹಾಗೆ ಯಾ ಅಷ್ಟೇ ಸಾಧ್ಯ ನನ್ನಿಂದ ಮಾಡಲಿಕ್ಕೆ.
ಶನು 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 ಹುಷಾರಾಗಿದ್ದಾನೆ. ಅವನಿಗೆ ಇಲ್ಲಿ ನೋಡಿ, ಇದು ಕ ಹುಷಾರಾದಾಗೆ ಇಲ್ಲಿ ಕತ್ತಿಗೊಂದು ಏಟ್ ಮಾಡ್ಕೊಂಡು ಬಂದಿದ್ದ, ಅದಕ್ಕೆ ಬೆಟಡಿನ್ ಹಾಕಿದ್ದೆ ನಿನ್ನೆ. ಹೇಗೆ ಆಗಿದೆ ನೀವು ನೋಡಿ, ನೋಡಲಿಕ್ಕೆ ಆಗುದಿಲ್ಲ, ಎಲ್ಲ ಕಡೆ ಗಾಯ. ಆ ಕಂಟು ಬೆಕ್ಕುಂಟಲ್ಲ ದೊಡ್ಡದು, ಅದು ಉಪದ್ರ ಮಾಡ್ತದೆ ಅನ್ನಿಸ್ತದೆ. ಇವನಿಗಿಂತ ದೊಡ್ಡ ಉಂಟದು, ಅದೊಂದು ಕೊಟ್ಟರೆ ಇವ ಪಲ್ಟಿ. ದನಗಳನ್ನು ಕರ್ಕೊಂಡು ಬಂದಾಯಿತು. ಇವತ್ತು ಸಹ ಹೊಳೆ ಹತ್ರಕ್ಕೆ ಅಪ್ಪ ಇವತ್ತು ನೋಡ್ಕೊಳ್ತಾರೆ. ಇವತ್ತು ಮೇಸ್ತ್ರಿ ಅವರು ಬರಲಿಲ್ಲ, ಹಾಗೆ ಅವರು ಮಧ್ಯಾಹ್ನ ಎಲ್ಲ ಕಡೆ ಸುತ್ತಾಡಿಸಿ ಕರ್ಕೊಂಡು ಬರ್ತಾರೆ. ಎಲ್ಲಿಗೆ? ಇವತ್ತು ಕೊಕ್ಕರೆಗಳೆಲ್ಲರೂ ಸಹ ಇವರೊಟ್ಟಿಗೆ ಬಂದಿದ್ದಾರೆ. ಇವನ್ದು ಇಲ್ಲಿ ವಾಟರ್ ಥೆರಪಿ ಆಗ್ತಾ ಉಂಟು, ಅವನದು ವಾಟ ಅವಳದು ವಾಟರ್ ಥೆರಪಿ ನೋಡಿ. ಅವನು ಕೂತ್ಕೊಂಡೇ ನೀರು ಕುಡಿಯೋದು. ಚೂಬನ ನೋಡಿ, ಬೆಳಗ್ಗೆ ಬೆಳಗ್ಗೆ ಸೆಕೆ ಆಗ್ತದೆ ಅವನಿಗೆ. ಅದಕ್ಕೆ ಇವರೆಲ್ಲರೂ ನೀರು ಕುಡಿದು ಹೋಗ್ತಿದ್ದಾರೆ ಮುಂದೆ ಮುಂದೆ. ನಾನು ಅಪ್ಪನು ನಾಣೇಲಿ ಕಾಯಿ ಉಂಟಲ್ಲ, ಮೊನ್ನೆ ನಾನು ನೋಡಿದ್ದೆ ಅಲ್ಲ, ಅದನ್ನು ಅವರಿಗೆ ತೋರಿಸ್ಬೇಕಂತೆ. ಅವರು ನಿನ್ನೆ ನೋಡಿದ್ರಂತೆ, ಎಷ್ಟು ಉಂಟು, ದೊಡ್ಡದಾಗಿದ, ಯಾವ ಕೊಯ್ಬೋದು ಅಂತ ಅವ್ರಿಗೆ ಗೊತ್ತಿರ್ತದಲ್ಲ, ಅದಕ್ಕೆ ನೋಡಲಿಕ್ಕೆ ಹೇಳಿದ್ದೆ. ಅವರಿಗೆ ನೋಡಲಿಲ್ಲ, ಅದಕ್ಕೀಗ ಕರ್ಕೊಂಡು ಹೋಗ್ತಿದ್ದೇನೆ ಅವರನ್ನು. ಅಪ್ಪ ನೋಡ್ತಿದ್ದಾರೆ, ಅಂದಾಜು ಮಾಡಿ ಹೇಳ್ತಾರೆ ಯಾವಾಗ ಕೊಯ್ಬೋದು ಅಂತ. ಇಲ್ಲೆಲ್ಲ ಉಂಟು ನೋಡಿ ನಾನೇಲಿಕಾಯಿ. ನಾನೇಲಿಕಾಯಿ ಉಂಟಲ್ಲ, ಇದನ್ನು ಇಷ್ಟು ತಗೊಂಡು ಬಂದೆ. ಇದು ಮನೇಲಿ ಹೋಗಿ ಹಣ್ಣಾಗಿ ಹಣ್ಣಾಗ್ತದೆ ಅಂತ ನೋಡ್ಬೇಕಂತ. ಇದು ಇಷ್ಟೇ ದೊಡ್ಡದಾಗೋದು, ಮತ್ತು ಇದೆಂಥ ಕಲರೆಲ್ಲ ಚೇಂಜ್ ಆಗೋದಿಲ್ಲಂತೆ. ಅದಕ್ಕೆ ಅಂದರೆ ನಾನು ಅಂದ್ಕೊಂಡೆ ಹಣ್ಣಾಗುವಾಗ ಕೆಂಪು ಕಲರ್ ಮಿನಿ ಆಗ್ಬೋದು ಅಂತ, ಕೆಂಪೆಲ್ಲ ಆಗೋದಿಲ್ಲಂತೆ, ಇದೇ ಕಲರ್ ಇರ್ತದಂತೆ. ಸೊ ಹಾಗಾಗಿ ಇದನ್ನು ಮನೇಲಿ ಹೋಗಿ ಹಣ್ಣು ಮಾಡಿ, ಇದು ಯಾವಾಗ ಹಣ್ಣಾಗ್ತದೆ ಆಮೇಲೆ ಬಂದು ಇದನ್ನು ಕೊಂಡೋಗು ಉಳ್ದದ್ದನ್ನು ಅಂತ.
ನಾನು ತೋಟಕ್ಕೆ ಹೊರಟಿದ್ದೆ ಹಾಳೆ ಕಡಿಲಿಕ್ಕೆ. ನನಗೊಂದು ಪಪ್ಪಾಯಿ ಕಂಡಿತು. ಇದರ ಟೇಸ್ಟೇ ಮಾಡಿಲ್ಲ ಇಲ್ಲಿ ತನಕ. ಮೊದಲ ಹಣ್ಣಾಯ್ತು, ಅದು ಸಹ ಕಾಗೆ ತೂತು ಮಾಡಿದೆ. ಕೊಯ್ದು ನೋಡುವ ಹೇಗುಂಟು ಅಂತ. ಅದು ಬಳ್ಳಿ ಬಳ್ಳಿ ಹೋಗ್ತಿತ್ತು, ನಾವು ಇದರಲ್ಲಿ ಆಗುದಿಲ್ಲ ಅಂತ ಹೇಳಿ ಸುಮ್ಮನೆ ಬಿಟ್ಟಿದ್ದೆವು. ನಮ್ಮಲ್ಲಿ ತೋಟದಲ್ಲಿ ಅಲ್ಲಲ್ಲಿ ಪಪ್ಪಾಯಿ ಗಿಡ ಉಂಟು. ಸೊ ಇದು ಹೇಗುಂಟು ಅಂತ ಟೇಸ್ಟ್ ಮಾಡಿ ನೋಡುವ. ಇದೊಂದು ಪಪ್ಪಾಯಿ ಶೇಪ್ ನೋಡಿ. ಇದು ಈ ಕಡೆ ಇಷ್ಟೇ ಚಿಕ್ಕ ಪಪ್ಪಾಯಿ ಮಾತ್ರ, ದೊಡ್ಡದೇನಲ್ಲ. ನಿಮಗೆ ಫೋನಲ್ಲಿ ದೊಡ್ಡದು ಕಾಣ್ಬೋದು, ಆದರೆ ಚಿಕ್ಕ ಪಪ್ಪಾಯಿ. ಅದು ಸ್ವಲ್ಪ ಚಕ್ಕಾಯಿತು ಕೊಯ್ಯುವಾಗ, ಒಂಚೂರು ಕಾಗೆ ತಿಂದಿದೆ. ನೋಡುವ ಹೇಗುಂಟು ಅಂತ. ಟಿಂಕಿಗೆ ಗೊತ್ತಾಗಲಿಲ್ಲ ಅನ್ನಿಸ್ತದೆ, ಇಲ್ಲಾಂದ್ರೆ ಅವನು ಪಪ್ಪಾಯಿ ತೆಗೆಯುವಾಗ ಓಡಿ ಬರದಿದ್ದರೆ ಅದು ಸುಮ್ಮನೆ ಇದ್ದಾನೆ ಇವತ್ತು. ಗೊತ್ತಾಯ್ತು ಅವನಿಗೆ. ಒಳ್ಳೆ ಉಂಟು, ಸ್ವೀಟ್ ಉಂಟು. ನಾನು ಇದೊಂದು ಚೂರು ಟೇಸ್ಟ್ ಮಾಡಿದೆ, ತುಂಬ ಚೆಂದ ಉಂಟು. ಟಿಂಕಿಗೆ ಒಂದು ಚೂರು, ನನಗೊಂದು ಚೂರು ತಿಂದು ಹೋಗುದು ನಾನು ತೋಟಕ್ಕೆ. ನಮ್ಮ ಮನೆ ಹತ್ರ ಉಂಟಲ್ಲ ಪಪ್ಪಾಯಿ, ಅಷ್ಟು ಚಂದ ಪಪ್ಪಾಯಿ ಎಲ್ಲ ಇದು. ಇವಾಗ ಬಿಸಿಲಲ್ಲ, ಬೇಸಿಗೆಯಲ್ಲಿ ನೀರು ಸಿಗುವುದಿಲ್ಲ, ಹಾಗಾಗಿ ಎಲ್ಲ ಪಪ್ಪಾಯಿ ಕೂಡ ಸ್ವೀಟ್ ಉಂಟು. ಇದೇನು ಆ್ಯಾವ್ರೇಜ್ ಅಂತ ಹೇಳ್ಬೋದು, ಅಷ್ಟು ಒಳ್ಳೆ ಪಪ್ಪಾಯಿ ಅಲ್ಲ, ಆದರೂ ಸ್ವೀಟ್ ಉಂಟು. ಗಲಾಟೆ ಮಾಡಲಿಕ್ಕಿಲ್ಲ, ಸಮ ಹೊಡೆಯುವುದೇ ಇಬ್ಬರಿಗೆ ಸರಿ ಹಾಕಿದ್ದೇನೆ ನಾನು. ಇದು ಕೂರನಿಗೆ ಹಾಕುವ. ಟಿಂಕಿ ಸಹ ತಿಂತಾನೆ, ಕೂರ ಕೂಡ ತಿಂತಾನೆ. ಕೆಲವೊಮ್ಮೆ ಸುಮ್ಮನೆ ನಾಟಕಕ್ಕೆ ಅಂತ ಹೇಳಿ ಗಲಾಟೆ ಮಾಡ್ತಾನೆ. ಒಂದು ಕಾಲು ತೋಟದ್ದಾಯಿತು, ಅದಿಷ್ಟು ಸಿಕ್ಕಿತು. ಇನ್ನು ನಾನು ಕೆಳಗೆ ತೋಟಕ್ಕೆ ಹೋಗಬೇಕು, ಅಲ್ಲಿ ಎಷ್ಟು ಸಿಕ್ತು ಅಂತ ನೋಡಬೇಕು, ಮತ್ತೆ ಹೋಗಿ ಪಂಪ್ ನಿಲ್ಲಿಸಬೇಕು. ಇದನ್ನು ಆಮೇಲೆ ಮನೆಗೆ ಹೋಗಿ ಕಟ್ ಮಾಡೋದಾ ಇಲ್ಲೇ ಕಟ್ ಮಾಡೋದಾ ಅಂತ ನೋಡಬೇಕಷ್ಟೇ. ಯಾ ಅಡಿಕೆ ಸಿಕ್ಕಿದರೆ ನಾನು ಹೀಗೆ ಸ್ಪ್ರಿಂಕ್ಲರ್ ಕುಟ್ಟಿ ಕೆಳಗೆ ಇಡ್ತೇನೆ. ಯಾಕಂತ ಹೇಳಿದರೆ ನಾನು ಎಂತ ತಗೊಂಡು ಬರಲಿಲ್ಲ ಅಡಿಕೆ ತಗೊಂಡು ಹೋಗಲಿಕ್ಕೆ. ಹಾಗೆ ನನ್ನ ಅಪ್ಪ ಸ್ಪ್ರಿಂಕ್ಲರ್ ಚೇಂಜ್ ಮಾಡ್ತಾರಲ್ಲ, ಆವಾಗ ಪಂಜರ ತಗೊಂಡು ಬಂದು ಚೇಂಜ್ ಮಾಡ್ತಾರೆ, ಆಗ ಸಿಕ್ಕ ಅಡಿಕೆಯನ್ನು ತಗೊಂಡು ಹೋಗ್ತಾರೆ. ಇದು ಮುಂಚೆಂದಲೂ ನಾನು ಹೀಗೆ ಮಾಡೋದು, ಅಡಿಕೆ ಸಿಕ್ಕಿದರೆ ಇದರ ಕೆಳಗೆ ಇಟ್ಬಿಡೋದು. ಬಾಟ್ಲಿ ನೋಡಿ, ಇದು ಕುಡುಕರದು ಬಾಟ್ಲಿ, ಹೊಳೆಗೆ ಬಿಸಾಡೋದು ಕುಡಿದು ಅದು ಬಂದು ನಮ್ಮ ಇದರಲ್ಲಿ ಸೇರಿಕೊಳ್ತದೆ. ಎಷ್ಟು ಬಾಟ್ಲಿ ಮುಂಚೆ ಪ್ಯಾಡೆಲ್ಲ ಬರ್ತಿತ್ತು, ಯೂಸ್ ಮಾಡಿದ ಪ್ಯಾಡ್. ಒಂದ್ಸಲ ಎಲ್ಲರಿಗೆ ಹೇಳಿದ್ದು ಪ್ಯಾಡೆಲ್ಲ ನೀರಿಗೆ ಬಿಸಾಡಬೇಡಿ ಅಂತ, ಆಮೇಲೆ ಕಡಿಮೆ ಆಗಿದೆ. ಎಂತ ಕೆಲವರು ಈ ನೀರನ್ನು ಯೂಸ್ ಮಾಡ್ತಾರೆ ಕುಡಿಲಿಕ್ಕೆ. ಈ ಥರ ಕಸ ಬಿಸಾಡಿದರೆ ಹೇಗೆ? ಕುಡಿದ್ರೆ ಒಲೆ ಇಲ್ವಾ, ಒಲೆಗೆ ಹೋಗಿ ಹಾಕೋದು.
ಇವಾಗ ತುಂಬ ಒಣಗಿದ ಎಲೆಗಳು ಬೀಳ್ತದೆ, ಹಾಗೆ ಅದು ನೀರಲ್ಲಿ ಬಂದು ನಿಲ್ತದಲ್ಲ, ಇಲ್ಲಿ ಸ್ಟಾಕ್ ಆಗ್ತದೆ. ಅದಕ್ಕೆ ಹೀಗೆ ಕ್ಲಿಯರ್ ಮಾಡಿ ಕೊಡಬೇಕು. ನಾನು ಮೊನ್ನೊಂದು ಸಲ ಬಂದಿದ್ದೆ, ಆಮೇಲೆ ಇವತ್ತು ಬಂದು ಕ್ಲೀನ್ ಮಾಡಿ ಕೊಟ್ಟೆ. ಅಪ್ಪ ಬಂದರು ಅವ್ರು ಮಾಡ್ತಾರೆ, ನಾನು ಮಾಡ್ತೇನೆ. ಹಾಗೆ ಇದು ನೀರು ನೆಕ್ಸ್ಟ್ ಹೊಳೆಗೆ ಹೋಗ್ತದೆ ನಮ್ಮ ತೋಟದಿಂದಾಗಿ. ಹಾಗೆ ಹಾಳೆ ಕಟ್ ಮಾಡಿ ಆಯಿತು, ಒಂದು ಅರ್ಧ ತೋಟದ್ದಾಯಿತು. ನಾನೊಂದು ಹತ್ತು ಗಂಟೆಗೆ ಹೋಗಿದ್ದೇನೆ ಆಯಿತಾ. ಹತ್ತು ಗಂಟೆಯಿಂದ ಈಗಕ್ಕೆ ಹನ್ನೊಂದುವರೆ ಆಯಿತು. ಒಂದು ಕಡೆ ಕೂರಲಿಲ್ಲ, ನೀರು ಕುಡಿಲಿಕ್ಕೆ ಮನೆಗೆ ಹೋಗಲಿಲ್ಲ, ಎಂತಕ್ಕೂ ಸಹ ಹೋಗಲಿಲ್ಲ. ಆದರೂ ಕೂಡ ಇಷ್ಟು ಹೊತ್ತಾಯಿತು. ಅದು ಸಹ ಹೀಗೆ ಹಾಳೆ ಕಟ್ ಮಾಡೋದು, ಅದರ ಸೊಗೆಯನ್ನು ಕಟ್ ಮಾಡಿ ಅಡಿಕೆ ಗಿಡಕ್ಕೆ ಬುಡಕ್ಕೆ ಇಡಬೇಕೀಗ. ಹಾಗೆ ಅಯ್ಯೋ ಇಷ್ಟು ಹೊತ್ತಾಯಿತು. ನಾನೇನು ಅಂದ್ಕೊಂಡಿದ್ದೆ ಅಂದರೆ ಬೇಗ ಬೇಗ ಹಾಳೆ ಕಟ್ ಮಾಡಿ ಇವತ್ತು ಮಧ್ಯಾಹ್ನದೊಳಗೆ ಹುಲ್ಲು ಮುಗಿಸ್ಕೊಳ್ಬೇಕು. ಹುಲ್ಲು ಮಾಡಿಕೊಂಡ್ರೆ ಮಧ್ಯಾಹ್ನ ಮೇಲಿಂದ ಒಂಚೂರು ಮಲಗ್ಬೋದು ಅಂತ ಅಂದ್ಕೊಂಡಿದ್ದೆ. ಇವತ್ತು ಆಗೋದಿಲ್ಲ. ಹಾಗೆ ಈಗ ಒಂದು ಪಂಪ್ ನಿಲ್ಲಿಸಿ ಮತ್ತು ಈಗ ಹೋಗಿ ಹಾಳೆ ಎಲ್ಲ ಕಟ್ ಮಾಡಿ ಒಣಗಿಸ್ಲಿಕ್ಕೆ ಹಾಕಬೇಕು. ದನಗಳು ಬರುವಾಗ ಅವುಗಳಿಗೆ ತಿನ್ಲಿಕ್ಕೆ ಹಾಕಬೇಕು.
ನನ್ನ ಅಪ್ಪ ನೋಡಿ ಇಡುಸುಡಿ ಮಾಡ್ತಿದ್ದಾರೆ. ನಮ್ಮಲ್ಲಿ ಅಪ್ಪನೇ ಇಡ್ಸುಡಿ ಮಾಡೋದಾಯ್ತಾ, ನಾವು ಪೇಟೆಯಿಂದೆಲ್ಲ ತರುವುದಿಲ್ಲ. ಈಗ ಮಧ್ಯಾಹ್ನ ಬಿಸಿಲಿಗೆ ಇದು ಒಣಗಿರ್ತದಲ್ಲ, ಹೀಗೆ ಚಂದ ಮಾಡಿ ಅದನ್ನು ತಿಕ್ಕಿ ಎಂತೆಲ್ಲ ಮಾಡಿ ಮತ್ತು ಒಂದು ಇಡುಸುಡಿ ಆಗ್ತದೆ. ನನಗೆ ಇದು ಜನ್ಮದಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ ಇದನ್ನು ಹೇಗೆ ಮಾಡೋದು ಅಂತ. ನಾನೆಲ್ಲ ಫ್ಯೂಚರಲ್ಲಿ ಉಂಟಲ್ಲ ಅಂಗಡಿಯಿಂದಲೇ ತರಿಸ್ಬೇಕಷ್ಟೇ. ನಮ್ಮಲ್ಲಿ ಈಗಲೇ ಆಯಿತು ಒಂದು ಹನ್ನೆರಡು ಹದಿನೈದು ಇಡುಸುಡಿ ಆಗಿದೆ ಈ ವರ್ಷದ್ದು. ಇದು ಅಪ್ಪನ ಟೆಕ್ನಿಕ್, ಇದನ್ನು ಕಟ್ಟುದು ಗುಡಿಸುದೆ. ಮತ್ತು ನಿಮ್ಮಲ್ಲೆಲ್ಲ ಇಡ್ಸುಡಿ ಮಾಡ್ತೀರಾ, ಯಾರೆಲ್ಲ ಮಾಡ್ತೀರಿ ಅಂತ ಹೇಳಿ. ಇದು ಅಡಿಕೆದು ಹಾಳು, ಅಡಿಕೆದು ಸೋಗೆ ಉಂಟಲ್ಲ ಅದರದ್ದು, ಯಾಕಂದರೆ ಇದು ಸ್ಮೂತ್ ಇರ್ತದೆ ಲಾಸ್ಟ್ ತನಕ ಸಹ ಗುಡಿಸುವಾಗ. ಮತ್ತು ತೆಂಗಿದು ಉಂಟಲ್ಲ, ಫಸ್ಟಿಗೆ ಒಳ್ಳೆಯದಾಗ್ತದೆ ತೆಂಗಿನ ಗರಿದು, ಮತ್ತು ಏನೋ ಒಂಥರ ಗಟ್ಟಿಯಾಗಿ ಅಂಗಳ ಗುಡಿಸುವಷ್ಟು ಕಷ್ಟ ಆಗ್ತದೆ ನನಗೆ, ಅದಕ್ಕೆ ಅದರದ್ದು ಮಾಡುವುದಿಲ್ಲ. ನಿಮ್ಮಲ್ಲಿ ಯಾರಾದರೂ ಮಾಡ್ತೀರಾ ಇಡ್ಸುಡಿ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಅಯ್ಯೋ ಎಷ್ಟು ಸಲ ಉಜ್ಜಬೇಕು ಗೊತ್ತುಂಟ ಇದನ್ನು, ಅದರದ್ದು ಇದೆಲ್ಲ ಹೋಗಲಿಕ್ಕೆ ಗುಡಿಸ್ಲಿಕ್ಕೆ ಒಳ್ಳೇದಾಗಬೇಕಲ್ಲ, ಹಾಗೆ ತುಂಬ ಸಲ ಉಜ್ಜಬೇಕು ನೆಲದಲ್ಲಿ. ಅದರಲ್ಲಿ ಬಂದ ಬಂದ ಅದು ನಾರನ್ನೆಲ್ಲ ತೆಗಿಬೇಕು. ನನ್ನ ಅಪ್ಪನಿಗೇ ಆಗ್ಬೋದು, ನನ್ನಿಂದ ಆಗಲಿಕ್ಕಿಲ್ಲ ಇದು. ಟೀ ಟೈಮ್ ನಾನು ಚಾ ಎಲ್ಲ ಇಲ್ಲಿ ಇಟ್ಟು ಹೋದ್ದಾಯ್ತಾ, ಅವರವರಿಗೆ ಅವರವರೇ ರಸ್ಕ್ ತಗೊಂಡು ತಿಂತಿದ್ದಾರೆ ಅಂತ. ಗೋಳಿ ಒಂದು ಒಂದು ಆಯಿತು ರಸ್ಕ್ ತಿಂದು, ಇಲ್ಲಾಂದ್ರೆ ಅಪ್ಪ ಚಾದಲ್ಲಿ ಮುಳುಗಿಸಿ ಹಾಕೋದು. ಇವತ್ತು ಅವರೇ ತಗೊಂಡಿದ್ದಾರೆ, ಅವರೇ ಬ ಅವ್ರಿಗೆ ಬೇಕಾದಷ್ಟು ತಗೊಂಡಿದ್ದಾರೆ. ಪಡಿ ಪಡಿ ಕೊಡ್ಲಿಲ್ಲಪ್ಪ, ಪಡಿ ಕೊಡಿ.
ಪಡಿಲೆಗ ಆನ್ಲೈನ್ ಸಹ ಪಾಪುದು.
ಚಹಾ ಎಲ್ಲ ಕುಡ್ದಾಯಿತು. ಈಗ ನಾನು, ಜೂಲಿ, ಪಡಿ ಮೂವರು ಹುಲ್ಲಿಗೆ ಬಂದಿದ್ದೇವೆ. ಹುಲ್ಲು ಮಾಡಿ ಹೋಗೋದು. ಅಪ್ಪ ಕಟ್ಟಿ ಕಡಿಲಿಕ್ಕೆ ಹೋದರು. ಮಳೆ ಮಳೆಗಾಲಕ್ಕೆ ಕಟ್ಟಿಗೆ ಆಗಬೇಕಲ್ಲ, ಹಾಗಾಗಿ ಇವಾಗಲೇ ಎಲ್ಲ ಪ್ರಿಪೇರ್ ಮಾಡಿಟ್ಟರೆ ನಾಡಿದ್ದು ಈಸಿ ಆಗ್ತದೆ ಅಂತ. ಮತ್ತು ನಮ್ಮದು ಲಾಸ್ಟ್ ಟೈಮ್ ಥರ ಕೊಟ್ಟಿಗೆ ಇಲ್ಲ ಕಟ್ಟಿಗೆ ಇಡಲಿಕ್ಕೆ. ಇವಾಗ ಇನ್ನೂ ಪ್ರಿಪೇರ್ ಮಾಡ್ತಿದ್ದಾರೆ ಅಷ್ಟೇ, ಸೀಟೆಲ್ಲ ಹಾಕಿ ಆಗಬೇಕು. ಹಾಗೆ ಎಲ್ಲ ಪ್ರಿಪೇರ್ ಮಾಡಿಟ್ಟರೆ ಕಟ್ಟಿಗೆ ಎಲ್ಲ ನಾಡಿದ್ದು ಸೀಟ್ ಹಾಕಿದ ತಕ್ಷಣ ಎಲ್ಲ ಕಟ್ಟಿಗೆ ತಂದು ಇಡ್ಬೋದು ಅಂತ ಅಪ್ಪಂದು ಪ್ಲ್ಯಾನು. ಹಾಗೆ ತೋಟದ ಕೆಲಸ ಎಲ್ಲ ಮುಗಿಸಿ ಅಪ್ಪಿಕಾಯಿ ಗಿಡ ಉಂಟಲ್ಲ ನಿಮ್ಮದು, ಎಂಥ ಸಂಪಿಗೆ ಹಣ್ಣು ಮತ್ತು ಎಂಥ ಅಬ್ಲುಕ ಹಣ್ಣು ಅಂತೆಲ್ಲ ಹೇಳಿದ್ರಲ್ಲ, ಅದು ಕೊಯ್ಲಿಕ್ಕೆ ಬಂದೆ ನಾನು. ನನ್ನ ಅಪ್ಪ ಇಲ್ಲೇ ಇದ್ದಾರೆ ಕಟ್ಟಿಗೆ ಕಡಿದುಕೊಂಡು. ಚಂದ ಫ್ರೂಟ್ ಇಲ್ಲಿ ಉಂಟಾಯ್ತಾ. ನನ್ನ ಅಪ್ಪನನ್ನು ನೋಡಿ, ಅದೆಲ್ಲ ಕೊಯ್ದು ತಿನ್ನೋದು ಬಿಟ್ಟು ವೀಳ್ಯದೆಲೆ ತಿಂತಿದ್ದಾರೆ. ಎಂಥ ಜನ ಎಲ್ಲ ಇದ್ದಾರೆ ಅಂತ ಅಂದ್ಕೊಳ್ಳೋದು ನಾನು. ನಾನಾದರೆ ಇವಾಗೆಲ್ಲ ಕೊಯ್ದು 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 ತಿಂತಿದ್ದೆ. ನಂಗೆ ಒಬ್ಳಿಗೆ ಆಗೋದಿಲ್ಲ ಇತ್ತಿ ಇಷ್ಟೆಲ್ಲ ತಿನ್ನಲಿಕ್ಕೆ. ನಾವು ಮೊನ್ನೆ ಬಂದ ಮೇಲಿಂದ ಇವತ್ತೇ ಬರ್ತಿರೋದು. ಬರುವ ವರ್ಷಕ್ಕಂತೂ ನನ್ನ ಪುಚ್ಚಕ್ಕ ಇದ್ರಂತೂ ತುಂಬ ಖುಷಿ ಪಡ್ತಿದ್ಲು. ನಾನು ಎಂಥದೇ ಸಿಗಲಿ ಫಸ್ಟ್ ಪುಚ್ಚಕ್ಕ ನಾನು ನೆನೆಸ್ಕೊಳ್ಳೋದು, ಅಕ್ಕ ಇದ್ದಿದ್ರೆ ಎಷ್ಟು ಚಂದ ಇರ್ತಿತ್ತಲ್ಲ ಅಂತ ಹಾಕ್ಕೊಳ್ ಅಂದ್ಕೊಳ್ಳೋದು. ಬಟ್ ಅವಳು ಬರುವಷ್ಟರಲ್ಲಿ ಇದೆಲ್ಲ ಮುಗ್ದು ಬಿದ್ದು ಹೋಗಿರ್ತದೆ. ತುಂಬ ಹಣ್ಣಾಗಿರ್ತದಲ್ಲ, ಅದನ್ನು ಕೊಯ್ಕೊಂಡೆ ನಾನು. ಇವನು ಇದೊಂದು ಪುಣ್ಯಕ್ಕೆ ತಿನ್ನೋದಿಲ್ಲ, ಇಲ್ಲ ಅಂತೇಳಿದ್ರೆ ಈ ಮರದ ಕೆಳಗೆ ಟೆಂಟ್ ಅವನು. ಇಲ್ಲಿ ನೋಡಿ ಅಂತೆ ಮೇಲೆ ಕೆಂಪು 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 ಉಂಟು. ನಮಗೆ ಚಿಕ್ಕ ಇರುವಾಗ ಇದಂದರೆ ತುಂಬ ಕ್ರೇಜ್ ಆಯಿತಾ. ಆವಾಗ ಒಂದು ದೊಡ್ಡ ಮರದಲ್ಲಿ ಇರ್ತಿತ್ತು, ದೊಡ್ಡ ಕೊಕ್ಕೆ ಹಾಕಿ ಎಳಿಬೇಕಿತ್ತು ಒಂದು ಕಾಯಿ ಬೀಳಬೇಕಂತಾದರೂ. ಆವಾಗ ಈ ಮರದಲ್ಲಿ ಆಗಬೇಕಿತ್ತು. ಇವಾಗಂತೂ ಯಾರಿಲ್ಲ ತಿನ್ನಲಿಕ್ಕೆ ಸಹ.